ಪತ್ರಿಕೆಯ ಹಾಗೂ ಮಾಧ್ಯಮದ ಮಿತ್ರರಿಗೆ ವಂದಿಸುತ್ತಾ, ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಲೋಕಸಭಾ ಚುನಾವಣೆ ಇನ್ನೇನೋ ಕೆಲವೇ ದಿನಗಳಲ್ಲಿ ನಮ್ಮ ಮುಂದೆ ಬರಲಿಕ್ಕಿದೆ. ವಿಶೇಷವಾಗಿ ನಾವು ಈ ಒಂದು ಚುನಾವಣೆಯನ್ನು ಒಂದು ಧರ್ಮದ, ಒಂದು ನ್ಯಾಯದ, ಒಂದು ಸತ್ಯದ ಚುನಾವಣೆಯನ್ನಾಗಿ dakshinaKannada ಉಡುಪಿ ಜಿಲ್ಲೆಯ ಅವಿಭಾಜ್ಯ ಜಿಲ್ಲೆಗಳು ಒಂದು ಒಳ್ಳೆಯ ರೀತಿಯ ಮತದಾನದಿಂದ ಮಾಡಬೇಕಂತ ನೋಟಾ ಅಭಿಯಾನವನ್ನು ನಾವು ಮಾಡ್ತಿದ್ದೇವೆ. ಎಲ್ಲರೂ ಹೇಳ್ತಾರೆ, ನೋಟಾ ಅಂದ್ರೆ ಏನು, ನನ್ ಆಫ್ the above ಅಂದ್ರೆ ಏನು, ಮೇಲಿನವರು ಯಾರೂ ಅಲ್ಲ, ಅರ್ಹರಲ್ಲ, ಅದಕ್ಕೋಸ್ಕರ ನಾವು ನೋಟಾ ಅಭಿಯಾನವನ್ನು ಮಾಡ್ತಿದ್ದೇವೆ. ಕಳೆದ ಹನ್ನೆರಡು ವರ್ಷಗಳಿಂದ ನಮ್ಗೆಲ್ರಿಗೂ ತಿಳಿಯುವ ಹಾಗೆ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ನಾವು ಮಾಡ್ತಿದ್ದೇವೆ. ಎಲ್ಲಿ ಧರ್ಮಕ್ಷೇತ್ರ, ಎಲ್ಲಿ ನ್ಯಾಯಕ್ಷೇತ್ರ, ಎಲ್ಲಿ ಸತ್ಯಕ್ಷೇತ್ರ ಅಂತ ಇತ್ತೋ ಅದೇ ಜಾಗದಲ್ಲಿ ಆದಂತ ಒಂದು ಇಡೀ ಮನುಕುಲವೇ ತಲೆ ತಗ್ಗಿಸುವಂತ, ನಾಚುವಂತಹ ಒಂದು ದುಷ್ಕೃತ್ಯಕ್ಕೆ ಕಾರಣೀಭೂತ ಆದಂತ ಜಾಗ ಧರ್ಮಸ್ಥಳ ಗ್ರಾಮ. ಅಲ್ಲಿ ನಡೆದಂತ ಅತ್ಯಾಚಾರಕ್ಕೆ ಕಳೆದ ಹನ್ನೆರಡು ವರ್ಷಗಳಿಂದ ನಾವು ನ್ಯಾಯ ಕೇಳಿದ್ರೆ ಇಷ್ಟ ತನಕ ನ್ಯಾಯವೂ ಸಿಗ್ಲಿಲ್ಲ, ಸತ್ಯ ಹೊರಗಡೆ ಬರಲಿಲ್ಲ. ಆ ದೃಷ್ಟಿಯಿಂದ ನಾವು ಹನ್ನೆರಡು ವರ್ಷದಿಂದ ಎರಡೆರಡು ಲೋಕಸಭೆಗಳನ್ನು ನೋಡಿದ್ದೇವೆ. ಆದ್ರೂ ಕೂಡ ನಾವು ಎಲ್ಲಿಯೂ ಕೂಡ ನೋಟದ ಅಭಿಯಾನವನ್ನು ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಹನ್ನೆರಡು ವರ್ಷ ಕಾದು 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 ಯಾವುದೇ ಒಬ್ಬ, ಇವತ್ತು ಕಾಂಗ್ರೆಸ್ ಇರ್ಲಿ, ಬಿಜೆಪಿ ಇರ್ಲಿ, ಜೆ ಡಿ ಎಸ್ ಇರ್ಲಿ, ಯಾವುದೇ ರಾಜಕೀಯ ಪಕ್ಷಗಳಿಂದ ಯಾವುದೇ ಒಂದು ಚೂರು ನ್ಯಾಯ ಸಿಗ್ಲಿಲ್ಲ. ಅದಕ್ಕೋಸ್ಕರ ನಾವು ಈ ಚುನಾವಣೆಯಲ್ಲಿ ನೋಟದ ಅಭಿಯಾನವನ್ನು ಕೈಗೊಂಡಿದ್ದೇವೆ. ಇದು ಯಾವುದೇ ಪಕ್ಷದ ಪರವಾಗಿಯೂ ಅಲ್ಲ, ಯಾವುದೇ ಪಕ್ಷದ ವಿರೋಧ ಅಲ್ಲ. ನಮ್ಗೆ ಜನಸಾಮಾನ್ಯರಿಗೆ ಏನಾಗಿದೆ ಅಂತ ಹೇಳಿದ್ರೆ ಒಂದು ಬೇಸರ ಬಂದು ಬಿಟ್ಟಿದೆ. ಎಲ್ಲಾ ರಾಜಕೀಯ ಪಕ್ಷಗಳಿಗೆ ಮತದಾನವನ್ನು ಮಾಡಿ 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 ಅವರು ಕೊಟ್ಟಂತ ಸುಳ್ಳು ಭರವಸೆಗಳು, ಒಂದು ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಲಿಕ್ಕಾಗಲಿಲ್ಲ. ಒಂದು ಹೆಣ್ಣು ಮಗಳಿಗೆ ಕೇಳುವಂಥದ್ದು ನಾವು. ಆ ಜಾಗದಲ್ಲಿ ಎಷ್ಟು ಅತ್ಯಾಚಾರ ಕೊಲೆಯಾಗಿದೆ, ಸಾವಿರಾರು ಶತಮಾನಗಳಿಂದ ಸಾವಿರಾರು ಅತ್ಯಾಚಾರ ಕೊಲೆಗಳಾಗಿದೆ, ಸಾವಿರಾರು ಅತ್ಯಾಚಾರ ಕೊಲೆಗಳಾಗಿದೆ. ಅದು ಸಹ ಅಪ್ರಾಪ್ತ ಹೆಣ್ಣು ಮಕ್ಕಳಿದ್ದು. ನಾವು ಹೇಳುವಂಥದ್ದು ದಾಖಲೆ ಇಲ್ಲದೆ ಅಲ್ಲ. ನಾವು ಕುಮಾರಿ ಸೌಜನ್ಯಳ ಅತ್ಯಾಚಾರ ಕೊಲೆ ಆದಾಗ ಅದಕ್ಕಿಂತ ಹತ್ತು ವರ್ಷದ ಹಿಂದಿದ್ದು ದಾಖಲೆಗಳನ್ನು ತೆಗೆದಿದ್ದೇವೆ. ಅದರಲ್ಲಿ ನಾಲ್ನೂರ ಅರವತ್ತ ನಾಲ್ಕು ಅಸಹಜ ಸಾವುಗಳಲ್ಲಿ ತೊಂಬತ್ತಾರು ಮಹಿಳೆಯರು ಮತ್ತು ಮಕ್ಕಳು. ನೋವಿರುವುದು ಅಲ್ಲೇ ನಮಗೆ.
ಅದರಲ್ಲೂ ಕೂಡ ನಲವತ್ತೊಂಬತ್ತು ಮಹಿಳೆಯರು ಮಕ್ಕಳಿದ್ದು ಎಡ್ರೆಸ್ಸೇ ಇಲ್ಲ. ಅವ್ರು ಎಲ್ಲಿಂದ ಬಂದಿದ್ದಾರೆ, ಯಾತಕ್ಕೋಸ್ಕರ ಧರ್ಮಸ್ಥಳಕ್ಕೆ ಬಂದಿದ್ದಾರೆ, ಅವರ ಅಪ್ಪ ಯಾರು, ಅವರ ಅಮ್ಮ ಯಾರು, ಯಾವುದೇ ಒಂದು ಹಿಸ್ಟ್ರಿಯಲ್ಲಿ ದಾಖಲೆಯೇ ಇಲ್ಲ, ದಾಖಲೆಯೇ ಇಲ್ಲ. ಇದನ್ನು ಯಾರು ನಿಭಾಯಿಸುವವರು? ಈ ಕಾರ್ಯಾಂಗ ಏನ್ ಮಾಡ್ತಾ ಇದೆ? ಆದ್ರೂ ಅದನ್ನು ಕೇಳಲಿಕ್ಕೆ ಹೋಗ್ಲಿಲ್ಲ. ಈ ನಲವತ್ತ ಒಂಬತ್ತರಲ್ಲಿ ಹೆಣ್ಣು ಮಕ್ಕಳು ಮತ್ತು ಮಕ್ಕಳಲ್ಲಿ ಅದರಲ್ಲಿ ಹದಿನೆಂಟು ಹೆಣ್ಣು ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಅಪ್ರಾಪ್ತ ಹೆಣ್ಣು ಮಕ್ಕಳು, ಹದಿನೆಂಟು ವರ್ಷಕ್ಕಿಂತ ಕೆಳಗಿನವರು ಹದಿನೆಂಟು ಹೆಣ್ಣು ಮಕ್ಕಳು. ಇದು ಬರೇ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಹನ್ನೆರಡರ ತನಕ ಬರೀ ಹತ್ತು ವರ್ಷದ ದಾಖಲೆಯನ್ನು ಹೇಳುವಂಥದ್ದು. ಈ ಅಪ್ರಾಪ್ತ ಹೆಣ್ಣು ಮಕ್ಕಳು ಯಾರು? ಅದರಲ್ಲಿ ಆರು ವರ್ಷದ್ದಿದೆ, ಒಂಬತ್ತು ವರ್ಷದ್ದಿದೆ, ಹನ್ನೆರಡು ವರ್ಷದ್ದಿದೆ. ಆ ಮಕ್ಕಳು ಈ ನೇತ್ರಾವತಿ ನದಿ ತಟದಲ್ಲಿ ಧರ್ಮಸ್ಥಳ ಗ್ರಾಮದಲ್ಲಿ ಸಾಯಲಿಕ್ಕೆ ಕಾರಣ ಏನು? ಏನಾದ್ರೂ ಒಂದು ತುಂಡು ದಾಖಲೆ ಇದೆ ಸ್ಟೇಷನ್ ಅಲ್ಲಿ ಹೋದ್ರೆ? ದಾಖಲೆಗಳಿಲ್ಲ. ಇದನ್ನು ಕೊಂದವರು ಯಾರು ಹೇಳ್ತಾರೆ? ನಮ್ಗೆ ಸ್ಟೇಷನ್ ಇಂದ ಸಿಕ್ಕಿದಂತ ದಾಖಲೆಯಲ್ಲಿ ಸತ್ತಿದ್ದಾರೆ ಅಂತ ಹೇಳಿದ್ದಾರೆ. ಅದು ಎಲ್ಲಿಯ ಮಕ್ಕಳು, ಯಾರ ಮಕ್ಕಳು, ಅದು ಅಪ್ಪ ಯಾರು, ಅಮ್ಮ ಯಾರು, ಊರು ಯಾವುದು, ರಾಜ್ಯ ಯಾವುದು, ಯಾವ ಜಿಲ್ಲೆ, ಯಾವ ತಾಲೂಕು, ಏನೇ ಇಲ್ಲ. ಆದ್ರೆ ಇದನ್ನೆಲ್ಲ ಮುಚ್ಚಿಸಾಕೋರು ಯಾರು? ಯಾರು? ಈ ಪ್ರಶ್ನೆ ನಮ್ಮನ್ನು ಪದೇ ಪದೇ ಕಾಡ್ತಾ ಇರುವಂತದ್ದು. ನಾವು ಹನ್ನೆರಡು ವರ್ಷದಿಂದ ಕೇಳ್ತಾ ಬಂದಿದ್ದೇವೆ. ಯಾವನೇ ಒಬ್ಬ ಪಾಪಿ ರಾಜಕೀಯ ವ್ಯಕ್ತಿ ಶಾಸಕಾಂಗದಲ್ಲಿರುವ ಇಷ್ಟು ತನಕ ನಮ್ಗೆ ಉತ್ತರ ಕೊಡ್ಲಿಲ್ಲ, ಇಷ್ಟು ತನಕ ಉತ್ತರ ಕೊಡ್ಲಿಲ್ಲ. ಹೋರಾಟದ ಮೇಲೆ ಹೋರಾಟ, ಹೋರಾಟದ ಮೇಲೆ ಹೋರಾಟ, ಹೋರಾಟದ ಮೇಲೆ ಹೋರಾಟ ಹನ್ನೆರಡು ವರ್ಷದಿಂದ ಮಾಡ್ತಾ ಬರ್ತಿದ್ದೇವೆ. ಇಷ್ಟ ತನಕ ನಮ್ಮ ಮೇಲಾದ ಎಫ್ I ಆರ್ಗಳು ಎಷ್ಟು, ಸುಳ್ಳು ದಾಖಲೆಗಳು ಎಷ್ಟು, ಎಷ್ಟು ಸುಳ್ಳು ದಾಖಲೆಗಳು. ನಾನು ಹೇಳುವಂತದ್ದು ಕಳೆದ ಹತ್ತು ವರ್ಷದ ಹಿಂದೆ ಇದೇ ಮೊಬೈಲ್, ಇದೇ ಮೊಬೈಲ್, ಈ ಡಬ್ಬ ಮೊಬೈಲ್ ಮೇಲೆ ಆದಂತ ಮೂರು ನಾಲ್ಕು ಕೇಸುಗಳು ಇವತ್ತು ನಡೀತಿದೆ. ಇವತ್ತು ಕೂಡ, ಈಗಲೂ ಕೂಡ ನಾವು ಹಾಜರಾಗಬೇಕು ಕೋರ್ಟಿಗೆ. ಇದ್ರಲ್ಲಿ ನಾವು ಅವ್ರದ್ದು ತೇಜೋವಧೆ ಮಾಡಿದ್ದೇವೆ ಅಂತ ಅತ್ಯಾಚಾರಿಗಳಿದ್ದು, ಅದು ಮಾಡಿದ್ದೇವೆ ಇದು ಮಾಡಿದ್ದೇವೆ ಅಂತ ಸುಳ್ಳು ಕಂಪ್ಲೇಂಟ್ ಅನ್ನ ಹಾಕಿ ಪೊಲೀಸ್ನವರು ಇಷ್ಟ ತನಕ ನನ್ನ ಮೊಬೈಲ್ ನನ್ನ ಕೈಯಲ್ಲೇ ಉಂಟು, ನನ್ನ ನಂಬರ್ ನನ್ನ ಕೈಯಲ್ಲೇ ಉಂಟು, ಇಷ್ಟ ತನಕ ಕೇಸ್ ಹಾಗೆ ಪೆಂಡಿಂಗ್ ಇದೆ. ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈ ಧರ್ಮಸ್ಥಳದ ಕಾಮಾಂಧರ ಜನಗಳು ಇಷ್ಟ ತನಕ ಕೋರ್ಟಿಗೆ ಬರುವುದಿಲ್ಲ. ನಾವು ಎಷ್ಟು ಸಲ ಅಂತ ಹತ್ತು ವರ್ಷಗಳಿಂದ ಹನ್ನೆರಡು ವರ್ಷಗಳಿಂದ ತಿರುಗ್ತಿದ್ದೇವೆ, ಯಾಕಿಲ್ಲ? ನಾನು ಇದನ್ನು ಕೇಳುವಂತದ್ದು, ಎಲ್ಲಿ ಶಾಸಕಾಂಗ ಸತ್ತಿದೆ? ನೀವ್ ಯಾರ ಮತ ಯಾತಕ್ಕೋಸ್ಕರ ಕೇಳ್ತಿದ್ದೀರಿ? ಏನ್ ಮಾಡ್ಲಿಕ್ಕೆ ನೀವು ಮತ ಕೇಳ್ತಿದ್ದೀರಿ ನೀವು? ಅದಕ್ಕೋಸ್ಕರ ನಾವು ಈ ಸಲದ ಚುನಾವಣೆಯಲ್ಲಿ ನೋಟಕ್ಕೋಸ್ಕರ ಮತದಾನ ಮಾಡಿ ಅನ್ನುವಂತ ಒಂದು ಬೇಡಿಕೆಯನ್ನು ಇಟ್ಟಿದ್ದೇವೆ. ಯಾತಕ್ಕೋಸ್ಕರ ಇಟ್ಟಿದ್ದೇವೆ? ನಮ್ಗೇನು ನೋಟದ ತೀಟೆ ಅಲ್ಲ. ನಾವು ಜನಗಳ ಹತ್ರ ಇಡೀ ಕರ್ನಾಟಕ ರಾಜ್ಯದಾದ್ಯಂತ ನಾವು ಜನಗಳ ಹತ್ರ ಕೇಳಿದೆವು. ನಾವು ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಈಗ ಎಲೆಕ್ಷನ್ ಬರ್ತಾ ಇದೆ, ನೀವೇನ್ ಮಾಡ್ತಿದ್ದೀರಿ, ಮತದಾನ ಹೇಗೆ ಮಾಡ್ತಿದ್ದೀರಿ? ಎಲ್ಲರೂ ಹೇಳುವಂತದ್ದು ಇಲ್ಲ, ನಮ್ದು ಮತದಾನ ಬಹಿಷ್ಕಾರ, ಮತದಾನ ಬಹಿಷ್ಕಾರ, ಮತದಾನ ಬಹಿಷ್ಕಾರ ಅಂತ ಹೇಳಿ. ನಾವು ಅದಕ್ಕೆ ಈ ದೇಶದ ಸಂವಿಧಾನ ಕೊಟ್ಟಂತ ಅವಕಾಶಗಳನ್ನು ನಾವು ಸದುಪಯೋಗ ಮಾಡಬೇಕು. ಒಂದೇ ಒಂದು ಕಾರಣದಿಂದ ನಾವು ಹೇಳಿದ್ದೇವೆ. ನೋಟದ ಅಭಿಯಾನದ ಬಗ್ಗೆ ನಮ್ಗೆ ಮಾಹಿತಿ ಇರಲಿಲ್ಲ. ತುಂಬಾ ರಾಜ್ಯಗಳಲ್ಲಿ ಕೇಳಿದೆವು, ನೋಟ ಅಂದ್ರೆ ಏನು? ಇಷ್ಟು ತನಕ ಚುನಾವಣಾ ಆಯೋಗವೇ ಅದನ್ನು ಅವೇರ್ನೆಸ್ ಕೊಡ್ಬೇಕಿತ್ತು. ನೋಟದ ಒಂದು ಅಭಿಯಾನದಲ್ಲಿ ನೋಟದ ಮತದಾನ ಮಾಡೋದ್ರಿಂದ ಅದರಲ್ಲಿ ಏನು ಫಲ ಅಂತ ಹೇಳಿ ಒಂದು ಒಳ್ಳೆಯ ರೀತಿಯ ಜನಸಾಮಾನ್ಯರಿಗೆ ಯಾವುದೇ ಪಕ್ಷಗಳು, ಈ ದೇಶದ ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಪತ್ರಿಕಾ ರಂಗ ಇರ್ಬೋದು, ಎಲ್ಲಾ ರಂಗಗಳು ಫೈಲ್ ಆದಾಗ ಜನಗಳಿಗೆ ಇರುವಂತಹ ಒಂದು ದೊಡ್ಡ ಅವಕಾಶ ನೋಟ. ನೋಟ ನಾವು ಅದನ್ನು ನನ್ನ ಅರ್ಥ ಎಬಾವ್ ಅಂತ ಹೇಳ್ತೇವೆ. ಅಂದ್ರೆ ಕನ್ನಡದಲ್ಲಿ ಮೇಲಿನವನು ಯಾವನೂ ಕೂಡ ನಮ್ಮನ್ನು ಆಡಳಿತ ಮಾಡಲಿಕ್ಕೆ ಅರ್ಹನಲ್ಲ ಅನ್ನುವಂಥ ದೃಷ್ಟಿಯಿಂದ ನೋಟಕ್ಕೆ ಮತದಾನವನ್ನು ಮಾಡೋದು. ನಾವು ಅದನ್ನು ಕೇಳೋದು ಹನ್ನೆರಡು ವರ್ಷದಿಂದ ಒಂದು ಮಗುವಿಗೆ ಕೇಳಿದ್ದು ನಾವು ನ್ಯಾಯ ಕೊಡಿ ಅಂತೇಳಿ. ಅಲ್ಲಿ ಆದ ಸಾವಿರ ಘಟನೆಗೆ ಕೇಳಲಿಲ್ಲ. ಹಾಗಾದ್ರೆ ನಾವು ಯಾರ ಹತ್ರ ಹೋಗ್ಬೇಕು? ಅದಕ್ಕೋಸ್ಕರ ನಾವು ನೋಟಕ್ಕೆ ಮತದಾನ ಮಾಡಿ ಅಂತ ಅನ್ನುವಂತ ಬೇಡಿಕೆಯನ್ನು ಇಟ್ಟಿರುವಂತದ್ದು. ಅದಕ್ಕೋಸ್ಕರ ನಾವು ಪುತ್ತೂರಿನಲ್ಲಿ ಕೂಡ ಮೊನ್ನೆ ಸುಳ್ಯದಲ್ಲಿ ಮಾಡಿದ್ದೇವೆ, ಇವತ್ತು ಪುತ್ತೂರಿನಲ್ಲಿ ಕೂಡ ಪತ್ರಿಕಾಗೋಷ್ಠಿ ಮಾಡಿ ನೋಟಕ್ಕೆ ಮತದಾನ ಮಾಡಿ, ನೋಟದಿಂದ ಒಂದು ಒಳ್ಳೆಯ ಸಂದೇಶವನ್ನು ಈ ದೇಶಕ್ಕೆ, ಏನು ಸುಪ್ರೀಂ ಕೋರ್ಟ್ ಕೊಟ್ಟಂತ ಅವಕಾಶ, ಕೆಲವರು ಹೇಳ್ತಾ ಇದ್ದಾರೆ ವೇಸ್ಟ್ ಅಂತ ಹೇಳಿ, ವೇಸ್ಟ್ ಅಂತ ಹೇಳ್ತಾ ಇದ್ದಾರೆ. ಖಂಡಿತ ನಾನು ಹೇಳುದಂತ ಜನಗಳಿಗೆ ಹೇಳೋದು, ನೀವು ಧರ್ಮದ ಹೆಸರಿನಲ್ಲಿ, ಅಭಿವೃದ್ಧಿಯ ಹೆಸರಿನಲ್ಲಿ ಇಷ್ಟ ತನಕ ಎಪ್ಪತ್ತಾರು ವರ್ಷಗಳಿಂದ ಮತ ಕೇಳಿದ್ದೀರಿ, ಏನು ಅಭಿವೃದ್ಧಿ ಮಾಡಿದ್ದೀರಿ ಸ್ವಾಮಿ ನೀವು? ಈ ದೇಶವನ್ನು ಯಾವ ಮಟ್ಟಿಗೆ ದೂಡಿದ್ದೀರಿ ನೀವು ಎಪ್ಪತ್ತಾರು ವರ್ಷದಲ್ಲಿ? ಇವತ್ತು ಹೇಳ್ತೀರಿ ಅಭಿವೃದ್ಧಿ ಅಭಿವೃದ್ಧಿ ಅಭಿವೃದ್ಧಿ, ಜನಸಂಖ್ಯೆ ಹೆಚ್ಚಾಗ್ತಾ ಉಂಟು, ನಿಮ್ದು ಏನು ನಿಮ್ದು ಕಾರ್ಯಾಂಗದ ವ್ಯವಸ್ಥೆ ಎಲ್ಲಿಗೆ ಮುಟ್ಟಿದೆ? ಭ್ರಷ್ಟಾಚಾರದಲ್ಲಿ ನಂಬರ್ ಒನ್ ಈ ದೇಶ, ವಿಶ್ವದಲ್ಲಿ ಭ್ರಷ್ಟಾಚಾರದಲ್ಲಿ ಲಂಬ, ಲಂಚಾವತಾರದಲ್ಲಿ ಈ ದೇಶ ನಂಬರ್ ಒನ್. ನೀವು ವಿಶ್ವಗುರು ಮಾಡ್ತೀರಿ ಅಂತ ಹೇಳ್ತೀರಿ. ನಾನು ಎಲ್ಲದನ್ನು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನಾವು ಹೇಳುವಂತದ್ದು ನ್ಯಾಯಕ್ಕೋಸ್ಕರ ಮತದಾನ ಮಾಡಿ. ನಾವು ಒಂದು ಮಗು ಹೇಳುವುದು, ಎಲ್ಲರ ಮನೆಯಲ್ಲಿಯೂ ಕೂಡ ಮಕ್ಕಳಿದ್ದಾರೆ, ಎಲ್ಲರ ಮನೆಯಲ್ಲಿ ಕೂಡ ಎಲ್ಲರೂ ಕೂಡ ತಾಯಿಯ ಹೊಟ್ಟೆಯಿಂದಲೇ ಬಂದವರು. ಆದ್ರೆ ಈ ಕೆಲವು ರಾಜ್ಯಕ್ಕೆ ಪಕ್ಷಗಳು ಹಿಂದುತ್ವದ ಆಧಾರದಲ್ಲಿ ಮತದಾನವನ್ನು ಪಡ್ಕೊಂಡವ್ರು ಏನ್ ಮಾಡ್ತಾ ಇದ್ದಾರೆ ಇವತ್ತು? ತಾಯಿ ಅಮ್ಮ ಇದನ್ನೇ ಹೇಳ್ತಾ ಬಂದಿದ್ದಾರೆ. ಇವತ್ತು ಹೇಳುವಂತದ್ದು ಯಾವ ಯಾವ ಪಕ್ಷದವರನ್ನು ಬಂದು ಸೇರಿಸ್ಕೊಂಡು ನೀವು ಏನೇನೋ ಕೆಲಸಗಳನ್ನು ಮಾಡ್ತಾ ಇದ್ದೀರಿ. ಇವತ್ತು ಹಿಂದೂ ಧರ್ಮವನ್ನು ಹೊಡಿತೀರಿ. ನಾವು ಹೇಳುವಂತದ್ದು, ನಾವು ಧರ್ಮಸ್ಥಳವನ್ನು ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಅಂತ ಹೇಳುವುದು. ಅದನ್ನು ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ, ಏನು ಅಲ್ಪಸಂಖ್ಯಾತರ ದೇವಸ್ಥಾನ ಅದು? ಅದು ಅಲ್ಪಸಂಖ್ಯಾತರ ಕೈಗೆ ಏಕೆ ಬಂತದ್ದು? ಯಾವ ಆಧಾರದಲ್ಲಿ ಬಂತು ಅದು? ಅದನ್ನು ಮಾಡಿಕೊಟ್ಟವರು ಯಾರು? ಅದು ಸರ್ಕಾರಿ ದೇವಸ್ಥಾನ ಅಲ್ವಾ? ಒಂದು ಮುಜರಾಯಿ ಇಲಾಖೆಯ ದಾಖಲೆಯಲ್ಲಿ ಅಡಗಿರುವಂತಹ ಸತ್ಯಗಳು. ಕುಡುಮದ ಮಂಜುನಾಥ ಸ್ವಾಮಿ, ಕುಡುಮದ ಭೂತ, ಉಪ್ಪಿನಂಗಡಿ ತಾಲೂಕಿತ್ತಾಗ ಬೆಳ್ತಂಗಡಿ ತಾಲೂಕಲ್ಲಿ ನಾವೆಲ್ಲ ದಾಖಲೆಗಳನ್ನು ತೆಗೆದಿದ್ದೇವೆ. ಉಪ್ಪಿನಂಗಡಿ ತಾಲೂಕು ಇರುವಾಗಲೂ ಕೂಡ ಅದು ಕುಡುಮದ ಮಂಜುನಾಥ ಸ್ವಾಮಿ. ಇನ್ನೂರ ಅರವತ್ತ ಎಂಟು ರೂಪಾಯಿ ಸರ್ಕಾರದ ತಸ್ತಿಗೆ ಬರ್ತಿತ್ತು ಅದಕ್ಕೆ. ಕುಡುಮದ ಭೂತ, ಕುಡುಮದ ಭೂತ, ಅದಕ್ಕೆ ಅರವತ್ತೆಂಟು ರೂಪಾಯಿ ತಸ್ತಿಗೆ ಬರ್ತಿತ್ತು ಉಪ್ಪಿನಂಗಡಿ ತಾಲೂಕಿರುವಾಗ. ಈ ದಾಖಲೆ ಈ ದಾಖಲೆ ಈ ಪ್ರೈವೇಟ್ ಆದ್ಮಿಗಳ ಈ ಜನರ ಖಾತೆಗೆ ಹೇಗೆ ಬಂತು? ಮಂಜುನಾಥನ ಹೆಸರಲ್ಲಿದ್ದ ಆ ಜಾಗ ಈಗ ಪ್ರೈವೇಟ್ ವ್ಯಕ್ತಿಗಳ ಹೆಸರಿಗೆ ಹೇಗೆ ಬಂತು? ಯಾವ ಆಧಾರದಲ್ಲಿ ಬಂತು? ಇದನ್ನು ನಾವು ಕೇಳುವಂಥದ್ದು. ನಮ್ದು ಇವತ್ತು ದೊಡ್ಡ ಮಟ್ಟದ ಅಭಿಯಾನ ಅಂತ ಹೇಳಿದ್ರೆ, ಅಲ್ಲಿ ಸತ್ತಂತಹ ಅತ್ಯಾಚಾರಗಳಿಗಾಗಿ ಸತ್ತಂತಹ ಸಾವಿರ ಸಾವಿರ ಆತ್ಮಗಳಿಗೆ ಶಾಂತಿ ಸಿಗ್ಬೇಕು. ಸನಾತನ ಹಿಂದೂ ಧರ್ಮದ ದೇವಸ್ಥಾನ ಯಾಕೆ ಒಬ್ಬ ಬಿಜೆಪಿ ಅಭ್ಯರ್ಥಿಗಳು ಯಾಕೆ ಅದನ್ನು ಮಾತಾಡುವುದಿಲ್ಲ? ಯಾಕೆ ಮಾತಾಡೋದಿಲ್ಲ? ನಾವು ಮಾತಾಡಿದ ತಕ್ಷಣ ಹೇಳ್ತಾರೆ ಹಿಂದೂ ಮತ ಮತವನ್ನು ವಿಭಜನೆ ಮಾಡ್ಲಿಕ್ಕೆ ಇವರು ಮಾಡ್ತಾ ಇದ್ದಾರಂತೆ. ಅರೆ ಸತ್ತಿದ್ದೀರ ನೀವು ಪಾಪಿಗಳೇ. ಸೌಜನ್ಯ ಯಾರ ಮಕ್ಕಳು? ಯಾರ ಮಗು ಅದು? ಅದು ಹಿಂದೂ ಧರ್ಮದಲ್ಲಿ ಹುಟ್ಟಿದ ಮಗು ಅಲ್ವಾ? ಅಲ್ಲಿ ದೇವಸ್ಥಾನನ ಆಡಳಿತ ಮಾಡುವವನು ಯಾರು? ಅವನು ಅಲ್ಪಸಂಖ್ಯಾತ ಅಲ್ವಾ? ಯಾಕೆ ಗೊತ್ತಾಗುದಿಲ್ಲ ನಿಮ್ಗೆ? ಏನು ಹಿಂದೂಗಳಂತ ಏನಿಗಳಂತ ತಿಳ್ಕೊಂಡಿದ್ದೀರ ನೀವು? ಮೂರ್ಖರಂತ ತಿಳ್ಕೊಂಡಿದ್ದೀರಾ ನೀವು? ಮೂರ್ಖರಂತ ತಿಳ್ಕೊಂಡಿದ್ದೀರಾ ನೀವು? ನೀವು ಮಾಡಿದ ಪಾಪದ ಕೂಪಕ್ಕೆ ನಮ್ಮನ್ನು ಯಾಕೆ ಬಲಿ ಮಾಡ್ತಾ ಇದ್ದೀರಿ ನೀವು? ನಾವು ಒಂದು ಮಗುವಿಗೆ ನ್ಯಾಯ ಕೇಳಿದ್ದೆವು, ಇವತ್ತು ನಮ್ಮನ್ನು ಕೊಲೆ ಮಾಡ್ಲಿಕ್ಕೆ ನೋಡ್ತಾ ಇದ್ದೀರಲ್ಲ ನೀವು, ನೋಡ್ತಿದ್ದೀರಲ್ಲ. ಅರೇ ಬಿಜೆಪಿ ಅವರಿಗೆ ಹೇಳುವಂತದ್ದು, ನಾವು ಬಿಜೆಪಿಯನ್ನೇ ಬೊಟ್ಟು ಮಾಡುದು. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ತೇಜೋವಧೆ, ಅವನೊಬ್ಬ ಹಿಂದೂ ಹಿಂದೂ ವಿಭಜನೆ ಮಾಡ್ತಾನೆ, ಓಟು ವಿಭಜನೆ ಮಾಡ್ತಾನೆ. ನಾನು ಬಿಜೆಪಿ ಅವರಿಗೆ ಪ್ರಶ್ನೆ ಕೇಳುವಂತದ್ದು, ನಾನು ಕೂಡ ಒಬ್ಬ ಹಿಂದುವೇ, ನಾನು ಕೂಡ ಒಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸ್ವಯಂ ಸೇವಕ ನಾನು. ನಂದು I T C ಆಗಿದೆ, ನಾನು ಕೆಲಸ ಮಾಡಿದವ, ನಲವತ್ತು ವರ್ಷಗಳಿಂದ ರಸ್ತೆಯಲ್ಲೇ ಇದ್ದೇನೆ, ಎಲ್ಲಿ ಓಡಾಟ ಮಾಡ್ಲಿಲ್ಲ. ಜಗದೀಶ್ ಶೆಟ್ಟರ್ ಮೊನ್ನೆ ಕಾಂಗ್ರೆಸ್ಗೆ ಹೋದ್ರಲ್ಲ, ಈಗ ವಾಪಸ್ ಬಂದಿದ್ದಾರಲ್ಲ, ಯಾಕೆ ತಗೊಂಡ್ರಿ ನೀವು? ನಮ್ಮನ್ನೆಲ್ಲ ದೂಷಣೆ ಮಾಡ್ತೀರಲ್ಲ. ಹತ್ತು ಹದಿನೇಳು ಮಂದಿ ಕಾಂಗ್ರೆಸ್ ಇಂದ ಜೆಡಿಎಸ್ ಎಲ್ಲೆಲ್ಲಿಂದ ಬಂದ್ರಲ್ಲ, ಅವರನ್ನು ಸೇರಿಸ್ಕೊಂಡು ನೀವು ಹಿಂದೂ ಮತ ಅಂತ ಹೇಳ್ತೀರಲ್ಲ, ದನದ ಮಾಸ ತಿಂದವರು ಅಂತ ಹೇಳ್ಬೋದು ಹೇಳುವವರನ್ನು. ಹ ಹಾಗಾದ್ರೆ ನಾವು ಹಿಂದೂಗಳಲ್ವಾ? ಹಾಗಾದ್ರೆ ನಾವು ಹಿಂದೂಗಳಲ್ವಾ? ನೀವು ಮಾಡಿದ ಪಾಪದ ಕೂಪಕ್ಕೆ ನಮ್ಮನ್ನು ಬಲಿ ಕೊಡ್ತಿದ್ದೀರಾ. ಯಾವ ತರದ ಹಿಂದುತ್ವ ರೀ ನಿಮ್ದು? ಯಾವ ತರದ ಹಿಂದುತ್ವ? ಬಿಜೆಪಿಗರಿದ್ದು ಯಾವ ತರದ ಹಿಂದುತ್ವ? ನೀವು ಓಟನ್ನು ನಾವು ಹಾಳು ಮಾಡ್ತಾ ಇದ್ದೇವೆ, ಕಾಂಗ್ರೆಸ್ನ ಪರವಾಗಿ ನಿಂತಂತ ಹೇಳ್ತೀರಿ. ಯಾವ ನಾಲಿಗೆಯಲ್ಲಿ ಹೇಳ್ತೀರಿ ಪಾಪಿಗಳೇ ನೀವು? ನಿಮ್ಮ ಹಿಂದುತ್ವದ ಅಜೆಂಡೆ ಏನು ನಮ್ಗೆ ತಿಳಿಸಿ. ಬನ್ನಿ, ತಾಕತ್ತಿದ್ರೆ ಮುಖಾಮುಖಿ ಆಗುವ.
dakshinaKannada ಜಿಲ್ಲೆಯಲ್ಲಿ ದೊಡ್ಡ ಮಟ್ಟದ ಒಂದು ಮುಖಾಮುಖಿ ಕಾರ್ಯಕ್ರಮ ಬಿಜೆಪಿ ಅವರದ್ದು ಮತ್ತು ನಮ್ದು ಹಿಂದೂ ನಾಯಕರದ್ದು ಇಡುವ ಎಷ್ಟು ಹಿಂದೂ ನಾಯಕರನ್ನು ನೀವು ಕೊಲೆ ಮಾಡಿ ಬಿಸಾಡಿದ್ದೀರಿ. ಒಬ್ಬನೇ ಒಬ್ಬ ಹಿಂದೂ ನಾಯಕ ಎಲ್ಲಾದ್ರೂ ಕಾರಣಕ್ಕೆ ಸಿಗ್ತಾನೆ ಇವತ್ತು? ಸತ್ಯಜೀತ್ ಸುರತ್ಕಲ್ ಎಲ್ಲಿದ್ದಾರೆ? ಅನಂತ್ ಕುಮಾರ್ ಹೆಗಡೆ ತೆಗೆದು ಹೊರಗೆ ಹಾಕಿದ್ರು. ಎಷ್ಟೆಷ್ಟು ಮಂದಿಯನ್ನು ಹೊರಗೆ ಹಾಕ್ಲಿಲ್ಲ. ಹಿಂದುತ್ವದ ಬಗ್ಗೆ ಮಾತಾಡಿದವರನ್ನೆಲ್ಲ ಹೊರಗೆ ಹಾಕುವುದು ಅಂತ ಹೇಳಿದ್ರೆ ನಿಮ್ದು ಏನ್ರಿ ಅಜೆಂಡಾ? ನಿಮ್ದು ಏನ್ ಅಜೆಂಡಾ? ಹಿಂದುತ್ವವನ್ನು ನಾಶ ಮಾಡುವುದು ಬಿಜೆಪಿ ಅವರದ್ದು ಅಜೆಂಡವಾ? ನೀವ್ ಹೇಳ್ತೀರಿ ರಾಮ ಮಂದಿರ, ಹೇಳಿದ ತಕ್ಷಣ ರಾಮ ಮಂದಿರ. ರಾಮ ಮಂದಿರದಲ್ಲಿ ಏನ್ ಮಾಡಿದಿರಿ ನೀವು? ಏನ್ ಮಾಡಿದಿರಿ ನೀವು? ನಾವು ರಾಮ ಮಂದಿರದ ಇಟ್ಟಿಗೆಗೋಸ್ಕರ ಗಲ್ಲಿ ಗಲ್ಲಿ, ಬೀದಿ ಬೀದಿ, ಹಳ್ಳಿ ಹಳ್ಳಿ ಸುತ್ತು ಕೋಟ್ಯಾಂತರ ಇಟ್ಟಿಗೆಗಳನ್ನು ಕಲೆಕ್ಷನ್ ಮಾಡಿ ಕೊಟ್ಟಿದ್ದೇವಲ್ಲ, ಆ ಇಟ್ಟಿಗೆಗಳು ಎಲ್ಲಿದ್ದಾವೆ? ಆವತ್ತು ನಾವು ಮಾಡುವಾಗ ಇದೇ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ರು, ರಾಮ ಮಂದಿರದ ಇಟ್ಟಿಗೆಗೆ ನಾಯಿ ಹುಚ್ಚ ಒಯ್ತಾ ಇದೆ ಅಂತ ಹೇಳಿ. ಇವತ್ತು ಅದೇ ಕಾಂಗ್ರೆಸ್ನ ಪುಡಾರಿಗಳು ಬಿಜೆಪಿ ಅಧ್ಯಕ್ಷರಾಗಿದ್ದಾರೆ. ಹ ನಿಮ್ಗೆ ಬೇಕಾದಾಗ ನಿಮ್ಮ ನಿಮ್ಮ ಮುಖಕ್ಕೆ ನೇರವಾಗಿ ಹೇಗೆ ಬೇಕಾದ್ರೆ ನೀವು ಒಬ್ಬನನ್ನು ತಯಾರು ಮಾಡ್ತೀರ ನೀವು. ನಾವು ಇವತ್ತು ಕೂಡ ಹಿಂದೂತ್ವ ಹಿಂದೂತ್ವ ಹಿಂದೂತ್ವ, ಸನಾತನ ಹಿಂದೂ ಧರ್ಮದ ಒಂದು ನ್ಯಾಯಪೀಠ, ಧರ್ಮಪೀಠದಲ್ಲಿ ಆದಂತ ಅತ್ಯಾಚಾರಕ್ಕೆ ನ್ಯಾಯ ಕೊಡಿ ಅಂತ ಕೇಳಿದ್ರೆ ನೀವು ನಮ್ಮ ಮನೆಯ ಮಕ್ಕಳನ್ನು, ಹೆಣ್ಮಕ್ಳನ್ನು ತೇಜೋವಧೆ ಮಾಡ್ತೀರಿ, ವ್ಯಭಿಚಾರದ ಕೂಪಕ್ಕೆ ದೂಡ್ತೀರಿ ನೀವು, ಫೇಕ್ ಐಡಿಗಳಲ್ಲಿ ತೇಜೋವಧೆ ಮಾಡ್ತೀರಿ ನೀವು. ಹಾಗಾದ್ರೆ ಈ ಭೂಮಿಯಲ್ಲಿ ಹಾಗಾದ್ರೆ ನಾವು ಬದುಕಲಿಕ್ಕೇನೆ ಇಲ್ವಾ? ನೀವು ಮಾಡಿದ ಪಾಪಕ್ಕೆ ನಮ್ಮನ್ನು ಬಲಿ ಕೊಡ್ತಿದ್ದೀರ. ಅದಕ್ಕೋಸ್ಕರ ನೋಟಕ್ಕೆ ಮತ. ನಾವು ಯಾವುದೇ ಪಕ್ಷವನ್ನು ದೂಷಣೆ ಮಾಡುವುದಿಲ್ಲ. ನೀವು ಹರಹರ ಎಲ್ಲ ಹನ್ನೆರಡು ವರ್ಷದಲ್ಲಿ ನ್ಯಾಯ ಕೊಡಿಸ್ಲಿಕ್ಕೆ ಆಗುದಿಲ್ಲ. ಅದಕ್ಕೋಸ್ಕರ ಈ ಒಂದು ಮತದಾನ ಸೌಜನ್ಯಳ ಈ ಹೋರಾಟದ ಸಂದರ್ಭದಲ್ಲಿಯೇ ಬಂದಿದೆ. ನಾವು ತಿಳ್ಕೊಳ್ಳುವಂಥದ್ದು, ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ದೇವರು ನಮ್ಗೊಂದು ಒಳ್ಳೆಯ ಧರ್ಮದ ಮತದಾನ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ನಾವು ನೋಟದ ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ನಾನು ಹೇಳುವಂಥದ್ದು, ತುಳುನಾಡಿನಲ್ಲಿ ಪ್ರತಿಯೊಬ್ಬರ ಜಾಗಗಳಲ್ಲಿ ಕೂಡ ದೈವ ದೇವರುಗಳು ಇದ್ದಂತ ಜಾಗ ಇರುವುದು. ನಾನು ಹೇಳುವಂಥದ್ದು ಎಲ್ಲರ ದೈವ, ಎಲ್ಲರ ಮನೆಯ ದೈವ ದೇವರಿಗೆ ಪ್ರಮಾಣ ಮಾಡಿ ಹೇಳ್ತೇನೆ ನಾನು, ನಾವು ಯಾವುದೇ ರಾಜಕೀಯ ಪಕ್ಷಗಳನ್ನು ಸೋಲಿಸ್ಲಿಕ್ಕೆ, ಯಾರನ್ನು ತೇಜೋವಧೆ ಮಾಡ್ಲಿಕ್ಕೆ ನಾವು ನೋಟಕ್ಕೆ ಅಭಿಯಾನ ಮಾಡ್ಲಿಲ್ಲ. ನಮ್ಗೆ ಏನು ಅಂತ ಹೇಳಿದ್ರೆ, ಚುನಾವಣೆ ಬಹಿಷ್ಕಾರ ಮಾಡ್ಲಿಕ್ಕೆ ನಮ್ಗೆ ನೋವಿತ್ತು. ಮತದಾನ ಎಲ್ಲರ ಹಕ್ಕು. ಎಲ್ರು ಹೇಳ್ತಿದ್ರು ನಾವು ಈ ಸಲ ಓಟ್ ಹಾಕುದಿಲ್ಲ ಅಂತ. ಅದಕ್ಕೋಸ್ಕರ ಕೇಳುವಾಗ ಎಲ್ರು ಹೇಳಿದ್ರು, ಮಹೇಶಣ್ಣ ನೋಟಕ್ಕೆ ಒಂದು ಅಭಿಯಾನ ಮಾಡುವ, ಯಾಕಂತ ಹೇಳಿದ್ರೆ ನೋಟದ ಅಭಿಯಾನ ಒಳ್ಳೇದಿದೆ, ತುಂಬಾ ರಾಜ್ಯಗಳಲ್ಲಿ ಒಳ್ಳೆಯ ರೀತಿಯ ಪರಿಣಾಮವನ್ನು ಬೀರಿದೆ, ನೀವು ನೋಟದ ಅಭಿಯಾನ ಪ್ರಾರಂಭ ಮಾಡಿ ಅಂತ ಹೇಳಿದಕ್ಕೆ ನಾವು ಮಾಡಿದ್ದು. ಮತ್ತೊಂದು, ನಮ್ಗೆ ಕಳೆದ ಎಂಟು ಒಂಬತ್ತು ತಿಂಗಳಿಂದ ನಿರಂತರ ಹೋರಾಟ ಮಾಡ್ಕೊಂಡು ಬಂದಿದ್ದೇವೆ. ಈ ಚುನಾವಣೆಯಿಂದ ಒಂದು ಎರಡು ತಿಂಗಳು ಹೋರಾಟ ನಿಂತ್ರೆ ಪುನಃ ಅದನ್ನು ಎಬ್ಬಿಸ್ಲಿಕ್ಕೆ ನಮ್ಗೆ ಕಷ್ಟ ಆಗ್ತದೆ. ನಮ್ಗೆ ಎರಡು ಕೆಲಸ ಆಗ್ಬೇಕು. ಒಂದು, ಹೋರಾಟ ನಿರಂತರವಾಗಿ ಇರ್ಬೇಕು. ಒಂದು, ನೋಟದಿಂದ ಒಂದು ದೊಡ್ಡ ಮಟ್ಟದ ಒಂದು ಒಂದೂವರೆ ಎರಡು ಲಕ್ಷ ಓಟು ಬಂದ್ರೆ ಈ ದೇಶದ ಸುಪ್ರೀಂ ಕೋರ್ಟು ಒಂದು ಯೋಚನೆ ಮಾಡ್ತದೆ. ಆ ಕಣ್ಣು dakshinaKannada ಜಿಲ್ಲೆ, ಉಡುಪಿ ಜಿಲ್ಲೆ ಮೇಲೆ ಇರ್ತದೆ.
ಉಡುಪಿ ಜಿಲ್ಲೆಯ ಮೇಲೆ ಇರ್ತದೆ. ಯಾವ ಕಾರಣಕ್ಕೆ ಇಷ್ಟು ನೋಟಾ ಮತದಾನ ಆಯ್ತು? ಬಿಹಾರದಲ್ಲಿ ಕೂಡ ಆಗಿದೆ ಅದು. ನಮ್ಮ ಕಡಬ ತಾಲೂಕಿನಲ್ಲಿ ಕೂಡ ನೋಟದಿಂದ ಒಳ್ಳೆಯ ಒಂದು ವ್ಯವಸ್ಥೆ ಆಗಿದೆ. ಮೊನ್ನೆ ಮೊನ್ನೆ ನಡೆದ ಚುನಾವಣೆಯಲ್ಲಿ ರಾಜಸ್ಥಾನದಲ್ಲಿ ಜುಂಜುನ್ವಾಲ ಲೋಕಸಭಾ ಕ್ಷೇತ್ರದಲ್ಲಿ ಕೂಡ ನೂರು ನೂರು ಗ್ರಾಮಗಳಲ್ಲಿ ನೋಟಾ ಅಭಿಯಾನ ಮಾಡಿದ್ದಾರೆ. ಬರೀ ಜಾತಿಯ ಜಾತಿಗೆ ಪ್ರಾಧಾನ್ಯ ಸಿಗ್ಲಿಲ್ಲ ಅಂತ ಹೇಳಿ ಜಾಟ್ ಸಮುದಾಯದವರು. ಇಡೀ ದೇಶದಲ್ಲಿ ಇವತ್ತು ನೋಟಕ್ಕೆ ನೋಟ ಯಾರು ಕೆಟ್ಟ ಕೆಲಸ ಮಾಡ್ತಾರೆ ನಮ್ಮ ನಾಳೋರು, ಅವರನ್ನು ನೋಟದ ಮುಖಾಂತರ ನಾವು ಸುಪ್ರೀಂ ಕೋರ್ಟಿಗ ಅಧಿಕಾರಿ ವರ್ಗಕ್ಕೂ ತಿಳಿಸುವಂತ ಒಂದು ಒಳ್ಳೆಯ ಮಾಧ್ಯಮ ಇದು ನೋಟ. ಅದಕ್ಕೋಸ್ಕರ ಇದಕ್ಕೊಂದು ಒಳ್ಳೆಯ ರೀತಿಯ ಬೆಲೆ ಬರಲಿ ಅಂತ ದೃಷ್ಟಿಯಿಂದ ನಾವು ಈ ನೋಟ ಅಭಿಯಾನವನ್ನು ಮಾಡ್ತಿದ್ದೆ. ಯಾವುದೇ ರಾಜ್ಯಕ್ಕೆ ಬೇಡ, ಅದು ಬೇಡ, ಇದು ಬೇಡ, ಅವರನ್ನು ನೋವು ಮಾಡ್ಬೇಕು ಅಂತ ಹೇಳಿ ಮಾಡುವುದಲ್ಲ. ನ್ಯಾಯಕ್ಕೋಸ್ಕರ ಆ ಹಿಂದೂ ದೇವಸ್ಥಾನ ಹಿಂದೂಗಳಿಗೆ ಬರಬೇಕು. ಏನು ಬಡ್ಡಿ ದಂಧೆ ಇದೆ, ಬಡ್ಡಿ ದಂಧೆ ಸಾವಿರಾರು ಕೋಟಿ ಹಿಂದೂ ದೇವಸ್ಥಾನ ದುಡ್ಡನ್ನು ಬಡ್ಡಿಗೆ ಬಿಟ್ಟಿದ್ದಾರೆ. ಆ ಬಡ್ಡಿ ದಂಧೆ ನಿಲ್ಬೇಕು, ಏನು ಅಸಲು ಕೂಡ ಮನ್ನಾ ಮಾಡಬೇಕು. ಇದು ನಮ್ಮ ಉದ್ದೇಶ ಇರುವಂತದ್ದು. ಅದಕ್ಕೋಸ್ಕರ ನೋಟಕ್ಕೆ ಮತದಾನವನ್ನು ಕೇಳ್ತಾ ಇದ್ದೇವೆ.